ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನಗೆ ಎಚ್ಚರವಾಗಿ ಕಣ್ಣು ತೆರೆದಾಗ ಅವರು ನನ್ನ ಬಳಿ ಕೂತಿದ್ದರು. ಒಮ್ಮೆ ಗಾಬರಿಯಾಯಿತು. ಎದ್ದು ಕುಳಿತೆ. ನೀವಿಲ್ಲಿ? ನೀವು ಅಲ್ಲಿ ಮಂಚದ ಮೇಲೆ ಮಲಗಿದ್ರಲ್ವಾ, ಈಗ ಇಲ್ಲಿ ನನ್ನ ಪಕ್ಕ ಎಂದು ಗಾಬರಿಯಿಂದಲೇ ಕೇಳಿದೆ. ತನ್ನ ಕೈಯಿಂದ ಹಣೆ ಚಚ್ಚಿಕೊಂಡವರು, ನೀವು ಹೆಣ್ಮಕ್ಳಿಗೆ ಬುದ್ಧಿ ಕಡಿಮೆ ಇದ್ದರೂ ಈ ಒಂದು ವಿಷಯದಲ್ಲಿ ಗಂಡು ಮಕ್ಕಳನ್ನು ಬೇಗ ಅಪಾರ್ಥ ಮಾಡಿಕೊಳ್ತೀರಲ್ವಾ ಎಂದು ಮತ್ತವರೇ, ನೀನು ನಿನ್ನೆ ಎಲ್ಲಿ ಮಲಗಿದ್ದೆ ಎಂದು ಕೇಳಿದರು. ಸೋಫಾದಲ್ಲಿ ಎಂದು ಉತ್ತರಿಸಿದೆ. ಮತ್ತೆ ಈಗ ಎಲ್ಲಿದ್ಯಾ ಅಂತ ಸ್ವಲ್ಪ ನೋಡು ಎಂದು ಅವರು ಹೇಳಿದಾಗಲೇ ನನಗೂ ಅರಿವಾಗಿದ್ದು ನಾನು ಸೋಫಾದಲ್ಲಿ ಇಲ್ಲ, ನೆಲದಲ್ಲಿ ಇದ್ದೆ ಎಂದು. ಏನಾದರೂ ನೆನಪಾಗ್ತಿದೆಯಾ ಎಂದರು. ನಾನು ಇಲ್ಲ ಎಂಬಂತೆ ತಲೆಯಾಡಿಸಿದೆ. ನಿದ್ದೆಯಲ್ಲಿ ಯಾರಾದರೂ ನಿನ್ನ ಕಿಡ್ನ್ಯಾಪ್ ಮಾಡಿದರೂ ನಿಂಗೆ ಗೊತ್ತಾಗಲ್ಲ ಬಿಡು, ಎಷ್ಟಾದರೂ ಕುಂಭಕರ್ಣನ ವಂಶದವಳು ತಾನೇ, ಹೋಗಲಿ ನೀನೇನಾಯಿತು ಅಂತ ನಾನೇ ಹೇಳ್ತೇನೆ. ನಿದ್ದೆಯಲ್ಲಿ ಹೊರಲಾಡುವ ಅಭ್ಯಾಸ ಇಲ್ಲ ಎಂದು ರಾತ್ರಿ ನಿದ್ದೆಯಲ್ಲಿ ಹೊರಲಾಡಿ ಕೆಳಗೆ ಬಿದ್ದಿದ್ದೆ. ಸಾಮಾನ್ಯ ಜನರಿಗೆ ಆವಾಗಲಾದರೂ ಎಚ್ಚರ ಆಗುತ್ತೆ, ಆದರೆ ನೀನು ಆರಾಮಾಗಿ ಗೊರಕೆ ಹೊಡೆದು ನಿದ್ದೆ ಮಾಡ್ತಿದ್ದೆ. ನಾನು ಹಿ ಹಿ ಎಂದೆ. ನನಗೆ ಏನು ಹೇಳಬೇಕೋ ತೋಚಲಿಲ್ಲ. ನನಗೆ ನಿದ್ದೆಯಲ್ಲಿ ಹೊರಲಾಡುವ ಅಭ್ಯಾಸವಿದೆ ನಿಜ, ಆದರೆ ನಾನದನ್ನು ಅವರಿಗೆ ಹೇಳಿದರೆ ಅವರು ಮತ್ತೆ ಸೋಫಾದಲ್ಲೇ ಮಲಗ್ತಾರೆ. ಅವರ ಮನೆಯಲ್ಲಿ ಅವರು ಕಷ್ಟಪಡುವುದು ನನಗಿಷ್ಟ ಇರಲಿಲ್ಲ, ಅದಕ್ಕೆ ಸುಳ್ಳು ಹೇಳಿದ್ದೆ. ಇನ್ಮೇಲೆ ನೀನು ಮಂಚದಲ್ಲೇ ಮಲಗು ಎಂದರು. ನನ್ನ ನಿಜ ಅವರಿಗೆ ಗೊತ್ತಾಗಿದ್ದರಿಂದ ನನಗೆ ಬೇರೆ ಆಯ್ಕೆ ಇರಲಿಲ್ಲ. ಹೇಗೂ ಬೆಳಗ್ಗೆ ಆಗಿತ್ತು. ನಾನು ಅವರ ಮಾತಿಗೆ ಉತ್ತರಿಸದೆ ಫ್ರೆಶ್ ಆಗಿ ಅಡುಗೆ ಕೋಣೆಗೆ ಹೋದೆ. ಅತ್ತೆಯ ಬಳಿ, ಅತ್ತೆ ನಾನು ಅವರ ಜೊತೆ ಅಮ್ಮನ ಮನೆಗೆ ಹೋಗಿ ಬರಲಾ, ನಾಳೆಯಿಂದ ನಾನು ಕೆಲಸಕ್ಕೆ ಹೋಗಬೇಕಲ್ಲ ಎಂದೆ. ಅದಕ್ಕೆ ನಮ್ಮ ಇಬ್ಬರೂ ಆರಾಮಾಗಿ ಹೋಗಿ ಬನ್ನಿ, ಆದರೆ ಅದಕ್ಕೂ ಮೊದಲು ನೀವಿಬ್ಬರೂ ದೇವಸ್ಥಾನಕ್ಕೆ ಹೋಗಿ ಎಂದರು. ಮತ್ತವರೇ, ದೇವಸ್ಥಾನಕ್ಕೆ ಹೋಗುವಾಗ ಸೀರೆ ಉಟ್ಟು ಹೋಗಬೇಕು ಎಂದರು. ನಾನು ಸರಿ ಎಂದು ನನ್ನ ರೂಮಿಗೆ ಹೋದೆ. ಅವರು ರೆಡಿಯಾಗುತ್ತಿದ್ದರು. ಅದು ನಾವು ಮೊದಲು ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಮನೆಗೆ ಹೋಗಬೇಕಂತೆ ಎಂದೆ. ಓಕೆ ಎಂದರು. ಅತ್ತೆ ಸೀರೆ ಉಡಬೇಕು ಎಂದಿದ್ದರಲ್ಲ, ಯಾವ ಸೀರೆ ಉಡಲಿ ಎಂದು ನನ್ನ ಹತ್ರ ಇರುವ ಸೀರೆಗಳನ್ನೆಲ್ಲ ಮಂಚದಲ್ಲಿ ಹರಡಿದೆ. ಅವರು ನನ್ನ ಸ್ಥಿತಿಯನ್ನು ನೋಡಿ ಅದರಲ್ಲಿ ನೀಲಿ ಬಣ್ಣದ ಸೀರೆಯನ್ನು ನನ್ನ ಕೈಗಿಟ್ಟರು. ನಾನು ಎಷ್ಟು ಹೊತ್ತಿಂದ ಯೋಚಿಸ್ತಿದ್ದೆ, ಅವರು ಒಂದೇ ನಿಮಿಷಕ್ಕೆ ಆಯ್ಕೆ ಮಾಡಿಕೊಟ್ಟರು. ತದನಂತರ ಅವರು ಕೆಳಗೆ ಹೋದರೆ ನಾನು ಬೇಗ ಬೇಗ ಸೀರೆ ಉಟ್ಟು ರೆಡಿಯಾಗಿ ಕನ್ನಡಿ ನೋಡಿದೆ. ಪರವಾಗಿಲ್ಲ ಅನಿಸಿತು. ನಾವಿಬ್ಬರು ಅತ್ತೆ ಮಾವಂಗೆ ಹೇಳಿ ಮನೆಯಿಂದ ಹೊರಟೆವು. ಹೊರಡುವಾಗ ಮತ್ತೆ ಪಕ್ಕದ ಮನೆಯನ್ನು ನೋಡಿದೆ. ಅಮ್ಮನ ಮನೆಗೆ ಹೋಗಿ ಬಂದ ನಂತರ ಅತ್ತೆಯ ಹತ್ರ ಅವರ ಬಗ್ಗೆ ಕೇಳೋಣ ಎಂದುಕೊಂಡೆ. ದಾರಿಯುದ್ದಕ್ಕೂ ಮೌನವಾಗಿ ನಮ್ಮ ಪಯಣ ಸಾಗಿತು.
ಅವರು ಕಾರು ನಿಲ್ಲಿಸಿದ್ದು ಕೃಷ್ಣ ಮಠದ ಹತ್ತಿರ. ನನ್ನ ಮನ ರೆಕ್ಕೆ ಬಿಚ್ಚಿ ಹಾರಾಡತೊಡಗಿತು. ಅಷ್ಟು ಖುಷಿಯಾಗಿತ್ತು ನನಗೆ. ನಮ್ಮ ಮಂಗಳೂರಿನಿಂದ ಉಡುಪಿಗೆ ಹೆಚ್ಚೇನೂ ದೂರವಿರದಿದ್ದರೂ ನನಗೆ ಇಲ್ಲಿ ತನಕ ಉಡುಪಿ ಕೃಷ್ಣನನ್ನು ನೋಡುವ ಭಾಗ್ಯ ದೊರಕಿರಲಿಲ್ಲ. ಆದರೆ ಇಂದು ಅನಿರೀಕ್ಷಿತವಾಗಿ ನಾವು ಇಲ್ಲಿ ಕೃಷ್ಣನ ಸನ್ನಿಧಿಗೆ ತಲುಪಿದೆವು. ಇಬ್ಬರು ಜೊತೆಯಾಗಿ ಹೋದೆವು. ನೇರವಾಗಿ ದೇವಸ್ಥಾನದ ಒಳಗಿನಿಂದ ದೇವರನ್ನು ನೋಡಲು ಅವಕಾಶವಿರಲಿಲ್ಲ, ಸುತ್ತಿ ಹೋಗಬೇಕಿತ್ತು. ಮುಂದೆ ಹೋಗುತ್ತಾ ಮೆಟ್ಟಿಲುಗಳನ್ನೇರಿ ಹೋದಾಗ ಭಗವದ್ಗೀತೆಯ ಕೆಲವು ಶ್ಲೋಕ, ಅದರ ಅರ್ಥ ಬರೆಯಲಾಗಿತ್ತು. ಮುಂದೆ ಹೋಗಿ ಶ್ರೀಕೃಷ್ಣನ ದರ್ಶನ ಪಡೆದೆವು. ನಾನು ನೋಡಿರುವ ಕೃಷ್ಣ ದೇವಾಲಯಗಳಲ್ಲಿ ಮುರಳೀಧರನಾದ ಶ್ರೀಕೃಷ್ಣನ ವಿಗ್ರಹವಿತ್ತು. ಆದರೆ ಇಲ್ಲಿರುವುದು ಕಡೆಗೋಲು ಹಿಡಿದು ನಿಂತಿರುವ ಬಾಲಕೃಷ್ಣ. ತುಂಬ ಹೊತ್ತು ನಿಲ್ಲಲು ಅವಕಾಶ ಸಿಗದ ಕಾರಣ ಅಲ್ಲಿಂದ ಹೊರಗೆ ಹೋದೆವು. ದೇವಸ್ಥಾನದಲ್ಲಿ ಕಟ್ಟಿಗೆಯ ರಥವಿತ್ತು. ನಾನು ಬೇರೆಲ್ಲೂ ಈ ರೀತಿಯದು ನೋಡಿರಲಿಲ್ಲ. ನಾನು ಇದೇ ಮೊದಲನೇ ಸಾರಿ ಇಲ್ಲಿ ಬಂದಿರೋದು. ನನ್ನನ್ನು ಇಲ್ಲಿ ಕರ್ಕೊಂಡು ಬಂದಿದ್ದಕ್ಕೆ thank you ಎಂದೆ. ಆಗ ಅವರು, ನಿಮಗೆ ಈ ದೇವಸ್ಥಾನದ ಇತಿಹಾಸ ಗೊತ್ತುಂಟಾ ಎಂದು ಕೇಳಿದರು. ಸರಿಯಾಗಿ ಗೊತ್ತಿಲ್ಲ ಎಂದೆ. ನನಗೆ ಗೊತ್ತಿದ್ದ ಕಥೆಯನ್ನು ಹೇಳುತ್ತೇನೆ ಎಂದವರು ದೇವಸ್ಥಾನದ ಬಗ್ಗೆ ಹೇಳಿದರು. ತದನಂತರ ಕನಕನ ಕಿಂಡಿಯತ್ತ ಕರೆದೊಯ್ದವರು ಅದರ ಬಗ್ಗೆ ವಿವರಿಸಿದರು. ದೇವರ ಮುಂದೆ ಎಲ್ಲರೂ ಒಂದೇ, ಅವನಿಗೆ ಜಾತಿ ಭೇದ ಇಲ್ಲ, ಅದನ್ನೆಲ್ಲ ಸೃಷ್ಟಿಸಿದ್ದು ಮನುಷ್ಯರೇ ಎಂದನಿಸಿತು. ಮತ್ತೆ ಅವರು ನನ್ನನ್ನು ಬಟ್ಟೆ ಅಂಗಡಿಗೆ ಕರೆದುಕೊಂಡು ಹೋದರು. ಕೆಲವು ಸೀರೆಗಳನ್ನು ತೋರಿಸಿ ಹೇಗಿದೆ ಎಂದು ಕೇಳಿದರು. ನಾನು ಚೆನ್ನಾಗಿದೆ ಎಂದೆ. ಅದನ್ನು ಬಿಲ್ ಮಾಡಿಸಿದರು. ಮತ್ತೆ 3 ಟೀ ಶರ್ಟ್, 2 ಶರ್ಟ್ಗಳನ್ನು, ಒಂದು ಚೂಡಿದಾರ್ ಪೀಸ್ ಖರೀದಿಸಿದರು. ನಂತರ ಒಂದು ವಾಚಿನ ಅಂಗಡಿಗೆ ಹೋಗಿ ಗಂಡಸರು ಧರಿಸುವ ವಾಚ್ ಖರೀದಿಸಿದರು. ನಂತರ ಅಲ್ಲಿಂದ ನೇರ ಮನೆಗೆ ಹೋದೆವು. ಮನೆ ಬಿಟ್ಟು 2 ದಿನವಷ್ಟೇ ಆಗಿದ್ದಾದರೂ ಯಾಕೋ ವರ್ಷಗಳ ನಂತರ ಮನೆಗೆ ಬರುವಂತೆ ಭಾಸವಾಯಿತು. ಇಷ್ಟು ವರ್ಷ ಹುಟ್ಟಿ ಬೆಳೆದ ಮನೆ ತವರು ಮನೆಯಾಗಿಯೂ, ಮದುವೆಯಾಗಿ ಹೋದ ಮನೆ ನಮ್ಮ ಮನೆಯಾಗಿಯೂ ಇರುತ್ತದೆ. ಹೆಣ್ಣು ಮಕ್ಕಳಿಗೆ ಮಾತ್ರ ಯಾಕೆ ಹೀಗೆ ಎಂದು ಅನಿಸದೇ ಇರಲಿಲ್ಲ. ಅಮ್ಮ ಅದಾಗಲೇ ನಮ್ಮ ದಾರಿ ಕಾಯುತ್ತಾ ನಿಂತಿದ್ದಳು. ನಾನು ಮೊದಲು ಒಳಗೆ ಹೋಗಲು ಮುಂದಾದಾಗ, ನಿಂತ್ಕೋ ವೃದ್ಧಿ, ಅಳಿಯಂದ್ರ ಜೊತೆ ಮೊದಲ ಸಾರಿ ಮನೆಗೆ ಬರ್ತಾ ಇದೆಯಾ, ಜೊತೆಯಾಗಿ ಒಳಗೆ ಬನ್ನಿ ಎಂದಳು. ನಾನು ಸರಿ ಎಂದು ಅವರ ಜೊತೆ ಒಳಗೆ ಹೆಜ್ಜೆ ಇಟ್ಟೆ. ನಾನು ಬಂದದ್ದು ಎಲ್ಲರಿಗೂ ಖುಷಿಯಾಗಿತ್ತು. ವೃಷಭ್ ವೃಷಾಂಕ್ ಪುಟ್ಟ ಮಕ್ಕಳಂತೆ ನನ್ನ ಹತ್ತಿರ ಓಡೋಡಿ ಬಂದರು. ಅವರ ಹಿಂದೆ ವಿಹಾನ್ ಕೂಡ ಬಂದ. ಅಕ್ಕ, ನನ್ನ ಗಿಫ್ಟ್ ಇಷ್ಟ ಆಯ್ತಾ ಎಂದು ಕೇಳಿದ. ಅವನು ಕೊಟ್ಟ ಉಡುಗೊರೆ ನಮ್ಮ ಫ್ಯಾಮಿಲಿ ಫೋಟೋ. ನಂಗೆ ತುಂಬ ಇಷ್ಟ ಆಯಿತು ಎಂದು ಅವನ ಹಣೆಗೆ ಮುತ್ತಿಟ್ಟೆ.
ಅಮ್ಮ ಮತ್ತು ಚಿಕ್ಕಮ್ಮ ಅವರ ಜೊತೆ ಮಾತನಾಡುತ್ತಿದ್ದರು. ನಾನು ಅಜ್ಜನ ರೂಮಿಗೆ ಹೋಗಿ ಅಜ್ಜನನ್ನು ಕರೆದುಕೊಂಡು ಬಂದೆ. ಅಪ್ಪ ಹೊರಗೆ ಹೋಗಿದ್ದವರು ಆಗಷ್ಟೇ ಬಂದರು. ಅಪ್ಪ ಎಂದು ಅವರ ಬಳಿಗೆ ಓಡಿದೆ. ಹೇಗಿದ್ಯಾ ಮಗಳೇ ಎಂದು ಕೇಳಿದರು. ನಾನು ಚೆನ್ನಾಗಿದ್ದೇನಪ್ಪ, ಅಲ್ಲಿ ಅತ್ತೆ ಮಾವ ನನ್ನನ್ನು ಅವರ ಮಗಳಂತೆ ನೋಡ್ತಾ ಇದ್ದಾರೆ ಎಂದೆ. ಆ ಕ್ಷಣ ಅವರ ಮುಖದಲ್ಲಿ ಸಂತೃಪ್ತಿಯ ನಗು ಮೂಡಿತು. ಅವರ ಮುಖಭಾವ ನನಗಷ್ಟು ಸಾಕು ಎಂದು ಹೇಳಿದಂತಿತ್ತು. ಅವರು ಅಮ್ಮನಿಗೆ ಚಿಕ್ಕಮ್ಮನಿಗೆ ಸೀರೆ, ಅಪ್ಪನಿಗೆ ಶರ್ಟ್, ತಮ್ಮಂದಿರಿಗೆಲ್ಲ ಟೀ ಶರ್ಟ್, ಅಜ್ಜನಿಗೆ ವಾಚ್ ಕೊಟ್ಟರು. ಚಿಕ್ಕಪ್ಪನಿಗೆ ಖರೀದಿಸಿದ ಶರ್ಟ್ ಮತ್ತು ವಿಸ್ಮಯಕ್ಕೆ ಖರೀದಿಸಿದ ಚೂಡಿದಾರ್ ಪೀಸ್ ಚಿಕ್ಕಮ್ಮನ ಕೈಗೆ ಕೊಟ್ಟರು. ವಿಸ್ಮಯಳಿಗೆ ಪರೀಕ್ಷೆ ಇದ್ದುದರಿಂದ ಅವಳು ಮನೆಯಲ್ಲಿರಲಿಲ್ಲ. ಇನ್ನು ಚಿಕ್ಕಪ್ಪ ಆಸ್ಪತ್ರೆಗೆ ಹೋಗಿದ್ದರು. ನನ್ನ ಗಂಡ ನನ್ನ ಮನೆಯವರ ಮೇಲಿಟ್ಟಿರುವ ಪ್ರೀತಿ ಗೌರವಕ್ಕೆ ನಾನು ಮೂಕಳಾಗಿ ಹೋದೆ. ಅಮ್ಮ ಮತ್ತು ಚಿಕ್ಕಮ್ಮ ಸೇರಿ ಹಬ್ಬದ ಅಡುಗೆಯನ್ನೇ ತಯಾರಿಸಿದ್ರು. ಮನೆಯವರೊಂದಿಗೆ ಹರಟುತ್ತಾ ಊಟ ಮುಗಿಸಿದೆವು. ಮನೆಯಲ್ಲಿ ನಮಗೆ ಸಿಗುತ್ತಿದ್ದ ಉಪಚಾರ ನೋಡಿದಾಗ ನಾನು ಈಗ ಈ ಮನೆಗೆ ಅತಿಥಿಯೇ ಎಂದು ಅನಿಸದಿರಲಿಲ್ಲ. ಇಷ್ಟು ವರ್ಷ ನಾನು ಇದ್ದ ಮನೆಗೆ ಈಗ ನಾನು ಅತಿಥಿ. ಇದು ಈಗ ನನ್ನ ಮನೆಯಲ್ಲ, ನನ್ನ ತವರು ಮನೆ. ನನ್ನ ಕೊರಳಿಗೆ ತಾಳಿ ಬಿದ್ದ ಕ್ಷಣದಿಂದ ಎಷ್ಟೊಂದು ಬದಲಾವಣೆಯಾಗಿದೆ ಎಂದು ಅನಿಸದೇ ಇರಲಿಲ್ಲ. ಇದೆಲ್ಲ ನೆನೆದಾಗ ಯಾಕೋ ಮನಸ್ಸಿಗೆ ಬೇಸರವಾಯಿತು. ವೃದ್ಧಿ, ನಾವೆಲ್ಲ ಇಲ್ಲಿ ಮಾತಾಡ್ತಾ ಇದ್ದೇವೆ, ನೀನು ಯಾವುದೋ ಯೋಚನೆಯಲ್ಲಿ ಕಳೆದು ಹೋಗಿದ್ಯಲ್ಲ ಎಂದಳು ಅಮ್ಮ. ಅದು ಏನಿಲ್ಲಮ್ಮ, ನಾಳೆಯಿಂದ ಕೆಲಸಕ್ಕೆ ಹೋಗ್ತಿದ್ದೇನೆ, ಹೊಸ ಜಾಗ ಅಲ್ವಾ, ಅದರ ಬಗ್ಗೆ ಯೋಚಿಸ್ತಿದ್ದೆ ಎಂದು ವಿಷಯ ಬದಲಾಯಿಸಿದೆ. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಾ? ಬೆಂಗಳೂರು ನಿನಗೆ ಮೊದಲು ಹೊಸ ಊರಾಗಿತ್ತು. ಅಲ್ಲಿ ನಿನಗೆ ಅಡ್ಜಸ್ಟ್ ಆಗುವ ತನಕ ನಾನು ನಿನ್ನ ಜೊತೆ ಇದ್ದೆ. ಈಗ ಅಳಿಯಂದರು ಇದ್ದಾರೆ, ಅವರು ನಿನ್ನನ್ನು ನಿನ್ನ ಕಂಪನಿ ತನಕ ಬಿಡ್ತಾರೆ ಅಲ್ವಾ ಅಳಿಯಂದ್ರೆ ಎಂದು ಅಮ್ಮ ಅವರನ್ನು ಕೇಳಿದಾಗ ಅವರು ಹೌದು ಎಂದವರು ನನ್ನನ್ನು ನೋಡಿ ಆ ವಿಷಯದ ಬಗ್ಗೆ ಚಿಂತೆ ಮಾಡಬೇಡ ಎಂದರು. ನಾನು ಸರಿ ಎಂಬಂತೆ ತಲೆಯಾಡಿಸಿದೆ. ಸಂಜೆಯ ಹೊತ್ತಿಗೆ ಉಡುಪಿಗೆ ಹೊರಡಲು ಅನುವಾದೆವು. ಹೊರಡುವ ಮುನ್ನ ಮನೆಯ ಹಿರಿಯರ ಆಶೀರ್ವಾದ ಪಡೆಯಲು ಮರೆಯಲಿಲ್ಲ. ಇಬ್ಬರು ಯಾವಾಗಲೂ ಹೀಗೆ ಅನ್ಯೋನ್ಯತೆಯಿಂದ ಇರಿ ಎಂದು ಅವರೆಲ್ಲರೂ ನಮ್ಮನ್ನು ಹರಸಿದರು. ಚಿಕ್ಕಪ್ಪ ಮತ್ತು ವಿಸ್ಮಯಳನ್ನು ನೋಡದೇ ಇದ್ದುದರಿಂದ ಸ್ವಲ್ಪ ಬೇಸರವಿತ್ತು. ಮುಂದುವರೆಯುವುದು.